ಸಮಸ್ತ ಕರ್ನಾಟಕದ ಜನತೆಗೆ Chandrodaya Kannada Channelಗೆ ಸ್ವಾಗತ ಸುಸ್ವಾಗತ. ನಮ್ಮ ನಡೆ ಸತ್ಯದ ಕಡೆ ವೀಕ್ಷಕರೇ, ಬನ್ನಿ ನೈಜ ಸುದ್ದಿ ತೋರಿಸೋಣ ವೀಕ್ಷಕರೇ. ಕಾಗವಾಡ ಮಡಿವಾಳ ರಸ್ತೆಯ ಸಮಸ್ಯೆಯನ್ನು ಪರಿಹಾರ ಮಾಡುವಂತೆ ಆಗ್ರಹಿಸಿ ಕಾಗವಾಡ ಗ್ರಾಮದ ರೈತರು ಕಾಗವಾಡ ಪಟ್ಟಣ ಪಂಚಾಯತ್ ಕಾರ್ಯಾಲಯದ ಮುಂದೆ ಕುಳಿತುಕೊಂಡು ದಿನಾಂಕ ಇಪ್ಪತ್ತು ಅಕ್ಟೋಬರ್ ಇಪ್ಪತ್ತರಂದು ಧರಣಿ ಸತ್ಯಾಗ್ರಹವನ್ನು ಆರಂಭಿಸಿದ್ದಾರೆ. ಅಧಿಕಾರಿಗಳು, ಜನ ಜನಪ್ರತಿನಿಧಿಗಳು ಸ್ಥಳಕ್ಕೆ ಆಗಮಿಸಿ ಕಾಗವಾಡ ಮಡಿವಾಳ ರಸ್ತೆಯ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು. ಅಲ್ಲಿವರೆಗೆ ನಾವು ಪಟ್ಟಣ ಪಂಚಾಯತಿ ಮುಂದೆ ಧರಣಿ ಸತ್ಯಾಗ್ರಹವನ್ನು ಮಾಡುತ್ತೇವೆ. ಒಂದು ವೇಳೆ ನೀವು ಸಮಸ್ಯೆಯನ್ನು ಬಗೆಹರಿಸದಿದ್ದರೆ ನಾವು ಸತ್ಯಾಗ್ರಹವನ್ನು, ಧರಣಿ ಸತ್ಯಾಗ್ರಹವನ್ನು ಮುಂದುವರಿಸುತ್ತೇವೆ ಎಂದು ರೈತರು ತಿಳಿಸಿದರು. ಸಕ್ಕರೆ ಕಾರ್ಖಾನೆ ಪ್ರಾರಂಭವಾಗುವ ಹಂತದಲ್ಲಿದೆ. ಕಾಗವಾಡ ಮಡಿವಾಳ ರಸ್ತೆಯ ಮೂಲಕ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಸಾಗಿಸಲು ಅನಾನುಕೂಲವಾಗಿದೆ. ಈ ಭಾಗದ ನೂರಾರು ರೈತರ ಜಮೀನುಗಳಿಗೆ ವಾಹನಗಳು ಹೋಗಿ ಬರಲು ಕೂಡ ತೊಂದರೆಯಾಗಿದೆ. ದಿನಾಲೂ ಈ ರಸ್ತೆಯಿಂದ ನಮ್ಮ ಮಕ್ಕಳು ಶಾಲೆಗೆ ಹೋಗಿ ಬರಲು ಕೂಡ ತೊಂದರೆಯಾಗುತ್ತಿದೆ. ಕಾರಣ ಗ್ರಾಮ ನಕ್ಷೆ ಪ್ರಕಾರ ಈ ರಸ್ತೆಯನ್ನು ಅಗಲೀಕರಣ ಮಾಡಿ ಡಾಂಬರೀಕರಣ ಮಾಡಬೇಕು ಎಂದು ಹಲವಾರು ಬಾರಿ ಪಟ್ಟಣ ಪಂಚಾಯತ್ ಕಾಗವಾಡ, ತಹಶೀಲ್ದಾರ್ ಕಾಗವಾಡ, ಎಸಿ, ಜಿಲ್ಲಾಧಿಕಾರಿಗಳು, ಜನಪ್ರತಿನಿಧಿಗಳಿಗೆ ಮನವಿ ನೀಡಲಾಗಿದೆ. ಆದರೆ ಯಾವುದೇ ಪ್ರಯೋಜನವಾಗಿಲ್ಲ. ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಸ್ಥಳಕ್ಕೆ ಆಗಮಿಸಿ ಕೂಡಲೇ ಕಾಗವಾಡ ಮಡಿವಾಳ ರಸ್ತೆಯ ಸಮಸ್ಯೆಯನ್ನು ಬಗೆಹರಿಸಬೇಕು ಎಂದು ನೂರಾರು ಕಾಗವಾಡ ಗ್ರಾಮದ ರೈತರು ಧರಣಿ ಸತ್ಯಾಗ್ರಹ ನಡೆಸಿ ಪ್ರತಿಭಟನೆ ನಡೆಸಿ ಆಗ್ರಹಿಸಿದ್ದಾರೆ. ಕಾಗವಾಡ ಮಳವಾಡ ರಸ್ತೆಯ ಸಮಸ್ಯೆಯನ್ನು ಪರಿಹಾರ ಆಗುವವರೆಗೆ ನಾವು ಧರಣಿ ಸತ್ಯಾಗ್ರಹ ಕೈಬಿಡುವ ಪ್ರಶ್ನೆಯೇ ಇಲ್ಲ ಎಂದು ರೈತರು ತಿಳಿಸಿದರು. ಅಧಿಕಾರಿಗಳು, ಜನಪ್ರತಿನಿಧಿಗಳು ಆಶ್ವಾಸನೆ ಕೊಡುವುದು ಬೇಡ, ಕಾಗವಾಡ ಮಳವಾಡ ರಸ್ತೆಯ ಕಾಮಗಾರಿ ಪ್ರಾರಂಭಿಸಬೇಕು, ಆಗ ನಾವು ಧರಣಿ ಸತ್ಯಾಗ್ರಹ ಹಿಂಪಡೆಯಲಾಗುವುದು ಎಂದು ಪ್ರತಿಭ ಪ್ರತಿಭಟನಾಕಾರರು ತಿಳಿಸಿದರು. ಈ ಧರಣಿ ಸತ್ಯಾಗ್ರಹದಲ್ಲಿ ರಮೇಶ್ ರಜಪೂತ್, ಬಾಲಕೃಷ್ಣ ಪಾಟೀಲ್, ಮನೋಜ್ ಗುರು, ಶಾಂತಿನಾಥ್ ಕಿನಂಗೆ, ಅರುಣ್ ಜೋಶಿ, ಪ್ರಕಾಶ್ ಗೋಮ್ಟೆ, ಪ್ರವೀಣ್ ಗೌಡ್ಗೆ, ಶಿವಾಜಿ ಜಾಧವ್, ಸಚಿನ್ ಮಾಲ್ಗಾವಿ, ಅನಿಲ್ ಮಾಳಿ, ಶಶಿಕಾಂತ್ ಗುಮ್ಟೆ, ಅನುರಾಧ ರಜಪೂತ್, ಪೂನಂ ಮಾಳಿ, ಸವಿತಾ ಮಾಳಿ, ವೈಶಾಲಿ ಪಾಟೀಲ್, ವಿನೀತಾ ಪಾಟೀಲ್ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ರೈತರು ಈ ಧರಣಿಯಲ್ಲಿ ಧರಣಿಯಲ್ಲಿ ಕುಳಿತಿದ್ದರು.
ನಿಮ್ಮ ಹೆಸರು?
ರಮೇಶ್ ವಿನಾಯಕ್ ಸಿಂಗ್ ರಾಜ್ಪೂತ್.
ಈ ಕಾಗವಾಡ ಮತ್ತು ಮ- ಮಡವಾಡ ರಸ್ತೆ ಏನು ಸಮಸ್ಯೆ ಐತಿ? ಏನು ಸಮಸ್ಯೆ ಸತ್ಯಾಗ್ರಹ ಮಾಡಕತ್ತೀರಿ ನೀವು?
ಹ್ಮ್, ನಮಗ ಬರ್ಲಾಕ ಹೋಗ್ಲಾಕ ಹಾದಿ ಇಲ್ಲ. ನಮ್ ಕಬ್ಬ ಹೋಗ್ಲಾಕ, ನಮ್ ಸಾಲಿ ಹುಡುಗರು ಹೋಗ್ಲಾಕ, ನಮಗ ಊರಾಗ ಬರ್ಲಾಕ ಹೋಗ್ಲಾಕ ಹಾದಿ ನೆಟ್ಟ ಚೆನ್ನಾಗಿಲ್ಲ. ಅದನ್ನ ಸಲುವಾಗಿ ನಾವು ಕೊಯ್ದೆವು.
ಗ್ರಾಮ ನಕ್ಷ- ನಕ್ಷೆ ಪ್ರಕಾರ ಎಷ್ಟು ಫೂಟ್ ರಸ್ತೆ ಐತ್ರಿ ಅದು?
ಗ್ರಾಮ ನಕ್ಷೆ ಪ್ರಕಾರ ಒಂದು ಸಾಕ್ರಿ ಈ- ಈ ರೀತಿಯ ರಸ್ತೆ ಐತಿ. ಒಂದು ಸಾಕ್ರಿ ಮೂವತ್ಮೂರು ಫುಟ್.
ನೀವು ಈಗಾಗಲೇ ಯಾರ್ಯಾರು ಮನವಿ ಕೊಟ್ರಿ?
ನಾವ್ರ ಈಗಾಗಲೇ ಪಟ್ಟಣ ಪಂಚಾಯತಿ, ಕಾಗವಾಡ ತಾಲೂಕ್ ಪಂಚಾಯತಿ, ಅಥಣಿ ತಹಶೀಲ್ದಾರ್ ಕಾರ್ಯಾಲಯ ಕಾಗವಾಡ ಮತ್ತು ಜಿಲ್ಲಾಧಿಕಾರಿ, ಕಮಿಷನರ್ ಕಮಿಷನರ್ ಆಫೀಸ್ ಅವ್ರಿಗೆ ಎಲ್ಲರಿಗೆ ಮನವಿ ಕೊಟ್ಟಿದ್ದೀವಿ.
ಜಿಲ್ಲಾಧಿಕಾರಿ? ಆದ್ರೂ ನಿಮ್ಮ ಮನವಿ ಇನ್ನೂ ಯಾರು ಸ್ಪಂದನೆ
ಇನ್ನ ಇನ್ನ ಯಾರು ರೆಸ್ಪಾನ್ಸ್ ಕೊಟ್ಟಿಲ್ಲ.
ಈಗ ನಿಮ್ಮದು ವಿಚಾರಣೆ ಇದ್ರೆ ಹೇಳಿ ಅಂದ್ರೆ ನೀವು ರಸ್ತೆ ಆಗೋ ತನಕ ಸತ್ಯಾಗ್ರಹ?
ನಮ್ದು ಆ, ನಮ್ಗೆ ಬರ್ ಬಂದ್ರು ಕೆಲವೊಂದು ಅಧಿಕಾರಿಗಳು ಇವ್ ಬಂದ್ರು. ನಾವು ನಮ್ದು ಬೇಡಿಕೆ ಇತ್ತು, ನಮಗ ಇದನ್ನ ಲಿಖಿತವಾಗಿ ಕೊಡ್ರಿ ಇಟ್ ದಿವ್ಸನಾಗ ಅಂತ ನೀವ್ ಹೇಳ್ರಿ ಅಂತ ಅವ್ರು ಬಂದಿರು. ನಾವೇನ್ ಹೇಳಂಗಿಲ್ಲ, ನಮ್ಗೆ ಲಿಖಿತವಾಗಿ ಕೊಡ್ರಿ ಅಂದ್ರೆ ಅವ್ರು ಏನ್ ಲಿಖಿತವಾಗಿ ಕೊಟ್ಟಿಲ್ಲ. ಅಂದ್ರೆ ನಮಗೂ ನಮ್ ರಸ್ತೆದ ಕೆಲ್ಸ ಸ್ಟಾರ್ಟ್ ಆಗೈತಿ, ಯಾರೇ ಬರದ್ ಕೊಟ್ಟದ ಶೆಟ್ ನಾವು ಏನ್ ಹೇಳಂಗಿಲ್ಲ. ಇದು ನಮ್ದಷ್ಟ ಗಚ್ಚ ನಿರ್ಣಯ ಐತಿ.
ಸ್ಥಳೀಯ ಶಾಸಕರಿಗೆ ನೀವು ಮನವಿ ಕೊಟ್ಟಿರಿ?
ಎಲ್ಲಾರ್ದು ಕೊಟ್ಟೈತಿ.
ಆದ್ರೆ ಏನಂತಂದ್ರ ಅವ್ರ ಮನವಿ ಇದು ಏನ ಸ್ಪಂದನೆ ಎಷ್ಟು ವರ್ಷ ಎಷ್ಟು ವರ್ಷದಿಂದ ನೀವು ಇದು ಮಾಡಕತ್ತೀರಿ?
ನಾವು ಈಗ ಐದಾರು ವರ್ಷ ಐತಿ ಇದು ಇದ್ರ ಸಲುವಾಗಿ ಗುದ್ದಾಡ ಮಾಡ್ತಿದೀವಿ. ಅಂದ್ರೆ ಬಿ ಯಾರು ಕೇಳೋರು. ಲಾಸ್ಟ್ ನಮ್ ಪರ್ಯಾಯ ನಮ್ ದಂಡೆ ಮನವಿ ಕೊಟ್ಟು ಕೊಟ್ಟು ನಮ್ಗೆ ಸಾಕಾಗೈತಿ. ಲಾಸ್ಟ್ ಏನು ಉಪವಾಸ ಕೂತಾರ ಶೆಟ್ ನಮ್ ಕೆಲ್ಸ ಆಗೋದಿಲ್ಲ. ಇದ್ರಷ್ಟ ಎಷ್ಟೇ ಮಾಡಿ ನಮ್ಮ ಎಲ್ಲಾ ರೈತರು ಬಂದು ಬಂದು ಇಲ್ಲಿ ಕೂತಾರು. ನಮ್ಮ ಅಷ್ಟ ನಿವೇದನೆ ಕೊಟ್ಟಿವಿ.
ಧನ್ಯವಾದ.